ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ತಾಂಡವ ಶ್ರೇಷ್ಠ ಮಾತನ್ನ ಕೇಳಿಕೊಂಡು ಅಡುಗೆಯವ್ರನ್ನ ಬುಕ್ ಮಾಡ್ದಾನೆ. ಈ ಕಡೆ ಅಡುಗೆಯವ್ರನ್ನ ಒಪ್ಕೊಳ್ತಾ ಇದ್ದಾಗ ತಾಂಡವು ಲಾಜಿಕ್ಫುಲ್ಲಾಗಿ ಮಾತಾಡಿ ಅಮ್ಮನ ಒಪ್ಸೋದ್ರಲ್ಲೂ ಕೂಡ ಗೆದ್ಬಿಟ್ಟಿದ್ದಾನೆ. ಈ ಕಡೆ ಅಮ್ಮ ಕೂಡ ಏನೂ ಮಾತಾಡದೆ ಮೌನವಾಗಿರ್ಬೇಕಾಗಿದೆ. Because ನಾನು ಕೆಲ್ಸಕ್ಕೆ ಹೋಗಬೇಕಾಗಿರೋದ್ರಿಂದ ಎಲ್ಲನೂ ಕೂಡ ಮಾಡಿ ಹೋಗೋಕ್ಕಾಗೋದಿಲ್ಲ. ನಾನು ಗಂಡಸು ಹೊರಗಡೆ ಕೂಡ ಹೋಗಿ ದುಡಿಬೇಕು, ಅರ್ಥ ಮಾಡ್ಕೊಳ್ಳಿ. ನಾನೇ ಮಾಡಬೇಕು ಅಂತ ಏನಿಲ್ಲ ಅಲ್ವಾ, ಕೆಲಸ ಅಂತ ಏನಿಲ್ಲ, ಕಂಡೀಷನ್ ಇಲ್ಲ ಅಲ್ವಾ ಅಂತ ಹೇಳ್ತಿದ್ದಾನೆ. ಜೊತೆಗೆ ಈ ಕಡೆ ಕೆಲಸ ಮಾಡೋರು ಕೂಡ ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳಿ ವೆರ್ ವೆರೈಟಿ ಫುಡ್ಸ್ನ ಲಿಸ್ಟ್ ಮಾಡ್ಕೋತಾರೆ. ಇವೆಲ್ಲ ಕೂಡ ಮಾಡ್ತೀರಾ ಒನ್ ಅವರಲ್ಲಿ ಅಂದಾಗ ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಪೂಜಾ ತನ್ವಿ ಮತ್ತು ತನ್ವಯ್ನ ಕೂಡ ರೆಡಿ ಮಾಡಬೇಕು ಅಂದಾಗ ಕೇಟಿಗ ರೆಡಿ ಮಾಡ್ತಾರೆ ಅಂತ ಹೇಳಿದಾಗ ಅದಕ್ಕೆಲ್ಲ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಜಸ್ಟ್ ನನ್ನ ಒಂದು ಇದರಲ್ಲಿರೋದು ಸರ್ವಿಸು ಮತ್ತು ಕುಕ್ಕಿಂಗ್ ಮಾತ್ರ ಪ್ಯಾಕೇಜಲ್ಲಿ, ಅದಕ್ಕೆ ಬೇಕು ಅಂದರೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಅಂದಾಗ ಈ ಕಡೆ ತಾಂಡವ್ ಸರಿ ಆಯಿತು ಕೊಡ್ತೀನಿ ಅಂತ ಒಪ್ಕೋತಾರೆ. ಈ ಕಡೆ ಕುಸುಮವರ ಕೋಪಕ್ಕೆ ಕಾರಣ ಆಗ್ತದೆ ತಾಂಡವ್ನ ನಡವಳಿಕೆ ಕೂಡ. ಈ ಕಡೆ ತನ್ವಿ ತನ್ಮಯನ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ಜೊತೆಗೆ ಬಂದಿದ್ದೆ ಎಲ್ರಿಗೂ ಏನೇನು ಬೇಕು ಅಂತ ಹೇಳಿ ಅವರ ಅಳತೆಗೆ ಸರಿಯಾಗಿ ಎಲ್ಲ ಫುಡ್ನ ಕೂಡ ರೆಡಿ ಮಾಡ್ತಾರೆ. ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗಿಬಿಡುತ್ತೆ. ಶ್ರೇಷ್ಠಗೆ ಕಾಲ್ ಮಾಡಿ ಅವಳನ್ನ ಅಪ್ರಿಷಿಯೇಟ್ ಮಾಡಿ thanks ಹೇಳ್ತಿದ್ದಾನೆ. ಈ ಕಡೆ ಶ್ರೇಷ್ಠ ಕೂಡ ಸರಿಯಾಗಿ ದುಡ್ಡು ಕೊಡು, ಕೆಲಸ ಮಾಡಲಿ, ಯಾಕೆ ಹೇಳು, ನಿನ್ನ ಅಮ್ಮನ ಕಾಟ ಸಹಿಸ್ಕೋಬೇಕಲ್ವ, ಗಟ್ಟಿಗಿತ್ತೆ ಹೆಂಗಸನ್ನೇ ಕಳಿಸಿದ್ದೀನಿ ಅಂತ ಹೇಳ್ತಿದ್ದಾರೆ. ಖಂಡಿತ ನಾನೆಲ್ಲೋ ಅಜ್ಜಿ ಥರ ಬರುತ್ತೆ ಅಂತ ಅಂದ್ಕೊಂಬಿಟ್ಟಿದ್ದೆ, ಆದರೆ ತುಂಬ ಬಾಡಾಗಿರೋರ್ನೇ ಕಳ್ಸಿದ್ಯಾ ಅಂತ ಹೇಳ್ತಿದ್ದಾರೆ ಈ ಕಡೆ ತಾಂಡವ್ ಕೂಡ. ನಂತರ ಆ ಕಡೆ ಪೂಜಾ ಅಂತೂ ಎಲ್ಲಿಂದ ಪಾಪ ಹುಡ್ಕಿದ್ರು ಇಷ್ಟು ಮೋಡಾಗಿರೋರ್ನ, ಹೋ ಆ್ಯಪಲ್ಲೆಲ್ಲ ಸಿಗ್ತಾರೆ ಅನ್ಸುತ್ತೆ, ಅಲ್ಲಿಂದ ಕರ್ಕೊಂಡು ಬಂದಿರಬೇಕು ಅಂತ ಅಂದ್ಕೊಂಡ್ರೆ ಎಲ್ಲಾದರೂ ಕರ್ಕೊಂಡು ಬರಲಿ, ಅವ್ರನ್ನ ಹೇಗೆ ಓಡಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಜೊತೆಗೆ ನನ್ನ ಸೊಸೆನ ಬಿಟ್ಬಿಟ್ಟು ಇವ್ರು ಯಾರನ್ನೂ ಬಿಟ್ಬಿಡೋಕೆ ನಾನು ಬಿಟ್ಬಿಡ್ತೀನ, ನಾನು ನನ್ನ ಸೊಸೆ ಎಲ್ಲ ಕೂಡ ಈ ಮನೆ ಕೆಲಸನ ನಾವೇ ಮಾಡಿದ್ವಿ, ಯಾವತ್ತಿಗೂ ಕೂಡ ಯಾರ ಸಹಾಯನ ಕೂಡ ತೊಗೊಳ್ಳಿಲ್ಲ, ಈಗಲೂ ಕೂಡ ಯಾರ ಸಹಾಯ ತೊಗೊಳಕ್ಕೂ ಬಿಡಲ್ಲ ನಾನು ಅಂತ ಹೇಳಿ ತಮ್ಮ ಆಟನ ತೋರ್ಸೋಕೆ ಹೋಗ್ತಾ ಇದ್ರೆ ಅಲ್ಲಿ ಆಲ್ರೆಡಿ ಅಡುಗೆನೇ ಪ್ರಿಪೇರ್ ಮಾಡ್ತಿದ್ದಾರೆ ಕುಕ್. ನಂತರ ಈ ಕಡೆ ಸುನಂದವ್ರಿಗೂ ಕೂಡ ವಿಶ್ವ ಗೊತ್ತಾಗುತ್ತೆ ಅಡುಗೆ ಕರ್ಕೊಂಡು ಬಂದಿರೋರು. ಇದರಿಂದಾಗಿ ಅವ್ರು ಮತ್ತಷ್ಟು ಕುಸ್ತೋಗ್ತಾರೆ. ತನ್ನ ಮಗಳನ್ನ ಮನೆ ನೋಡ್ಕೊಳ್ಳೋಕ್ಕಾದ್ರೂ ಕರ್ಕೊಂಡು ಹೋಗ್ತಾನೆ ಅಂತ ಅಂದ್ಕೊಂಡಿದ್ರು, ಆದರೆ ಈಗ ಅಡುಗೆಯವ್ರನ್ನ ಕರ್ಕೊಂಡು ಬಂದು ಅವ್ರನ್ನ ನೋಡ್ಕೋತಿದ್ದಾಗ ಎಲ್ಲರೂ ಮರ್ತು ಬಿಡ್ತಾರೆ. ನನ್ನ ಮಗಳು ಇಲ್ಲೇ ಉಳ್ಕೊಂಡ್ಬಿಡ್ತಾಳೆ ಅಂತ ತುಂಬ ಗಾಬರಿ ಆಗ್ತಿದ್ರೆ, ಏನಮ್ಮ ಅಡುಗೆಯವ್ರಿಗೂ ನನಗೂ ಹೋಲಿಸ್ತಾ ಇದೆಯಾ, ಯಾವತ್ತೂ ಕೂಡ ಅಡುಗೆಯವರು ಅಮ್ಮ ಆಗಲಿ ಹೆಂಡತಿ ಆಗಲಿ ಆಗೋದಕ್ಕೆ ಸ್ಥಾ ಸಾಧ್ಯವನೇ ಇಲ್ಲ, ಕೆಲಸದವರು ಕೆಲಸದವ್ರೆ, ನಾನು ನಾನೇ, ನನಗೆ ಹೋಲಿಸ್ಬೇಡ ಅಮ್ಮ, ತಾಯಿತನ ಆಗೋದಕ್ಕೆ ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ, ಆಗಿದ್ದಿದ್ರೆ ಯಾರೂ ಕೂಡ ಮದುವೆ ಸಂಸಾರ ಮನೆ ಮಕ್ಕಳು ಅಂತ ಮಾಡ್ಕೋತಾನೆ ಇರಲಿಲ್ಲ ಅಮ್ಮ.
ನನಗೆ ನಂಬಿಕೆ ಇದೆ, ನಾನು ನನ್ನ ಮನೆಗೆ ಮತ್ತೆ ವಾಪಸ್ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಇದೆಲ್ಲ ಇತ್ತಾಗ್ತಾ ಇದ್ದಾರಲ್ಲ ಇದು ಅಕ್ಕಪಕ್ಕದ ಮಂದಿ ಆಡ್ಕೊಂಡು ಮಾತಾಡ್ತಿದ್ದಾರೆ, ಏನು ಗಂಡನ ಬಿಟ್ಟು ಬಂದ್ಬಿಟ್ಯಾ ಅಂತ ಎಲ್ಲ ಕುಹಕವಾಗಿ ಮಾತಾಡ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ಇದ್ದಾಳೆ, ಮದುವೆ ಆಗಬೇಕಾದವಳು, ಈ ರೀತಿ ಎಲ್ಲ ಇರಬಾರ್ದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಈ ಕಡೆ ಭಾಗ್ಯ ನನ್ನ ಅಪ್ಪನ ಮನೇಲಿ ಸ್ವಲ್ಪ ದಿನ ಇರೋಕೆ ಬಂದಿದ್ದೀನಿ, ಗಂಡನ ಮನೆ ಬಿಟ್ಟು ಬಂದಿಲ್ಲ ಅಂತ ಹೇಳ್ತಾಳೆ. ಆದರೂ ಕೂಡ ಅವ್ರಿಗೆಲ್ಲ ಉತ್ತರ ಕೊಟ್ಟು ಅವ್ರ ಮಾತುಗಳನ್ನ ಕೇಳಿಸ್ಕೊಳ್ಳೋದು, ಅಮ್ಮನ ಮಾತನ್ನ ಕೇಳಿಸ್ಕೊಳ್ಳೋದು ಎಲ್ಲವೂ ಕೂಡ ಸಾಕಾಗುತ್ತೆ. ನಂತರ ಈ ಕಡೆ ಭಾಗ್ಯ ತನ್ನ ಮಕ್ಳಿಗೋಸ್ಕರ ಅರೆ ಬರೆ ಹೊಟ್ಟೆ ಆಗಿರ್ಬೋದು ಅಂತ ಅಡುಗೆ ಪ್ರಿಪೇರ್ ಮಾಡ್ಕೋತಾ ಇದ್ರೆ ಆ ಕಡೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಊಟ ಕೂತಿದ್ದಾರೆ. ಎಲ್ಲ ಕೂಡ ನೋಡಿ ಪೂಜಾ ಕುಸುಮೂರಿಗೆ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಜಸ್ಟ್ ಒನ್ ಅವರಲ್ಲಿ ಇಷ್ಟೆಲ್ಲ ಮಾಡಿಬಿಟ್ಟು ಅಂದಾಗ ಹೌದು ನಾನು ತುಂಬಾ ಫಾಸ್ಟ್ ಅಂತ ಹೇಳಿದೆ ಅಲ್ವಾ, ಎಲ್ಲ ಕೂಡ ಆಯಿತು ಅಂತ ಹೇಳ್ತಾರೆ. ಫೈನಲಿ ಎಲ್ರಿಗೂ ಕೂಡ ಬಡಿಸ್ತಾರೆ, ಅವರು ಕೇಳಿರೋ ಫುಡ್ಡನ್ನೇ ಬಡಿಸ್ತಾರೆ. ಪರವಾಗಿಲ್ಲ, ರುಚಿಯಾಗೂ ಕೂಡ ಇದೆ. ನಂತರ ಈ ಕಡೆ ಗುಂಡಣ್ಣ ಅಂತೂ ನನಗೆ ಇನ್ನೊಂದು ಇಡ್ಲಿ ಬೇಕು ಅಂದಾಗ ಇಲ್ಲ, ಜಸ್ಟ್ ಎರಡು ಇಡ್ಲಿ ಅಷ್ಟೇ ಮಾಡಿದ್ದು, ಮೂರನೇ ಇಡ್ಲಿ ಇಲ್ಲ, ಎಷ್ಟು ಬೇಕು ಅಷ್ಟೇ ಮಾಡೋದು, ಎಲ್ಲ ಕೂಡ ವೆರೈಟಿ ಮಾಡಬಾರ್ದು ಅಂದಾಗ ಈ ಕಡೆ ಗುಂಡಣ್ಣಗೆ ಮತ್ತೊಂದು ಇಡ್ಲಿ ತಿನ್ನಬೇಕು ಅನಿಸುತ್ತೆ. ಬಟ್ ಅಲ್ಲಿ ಕೊಡ್ತಾನೆ ಇಲ್ಲ. ನಂತರ ಗುಂಡಣ್ಣ ಅಲ್ಲಿಂದ ಎದ್ದು ಹೋಗ್ಬಿಡ್ತಾನೆ. ಈ ಕಡೆ ಸರಿ ಆಯಿತು, ನನಗೆ ತುಂಬ ಮನೆಗಳನ್ನ ಮಾಡಬೇಕು, ಒಂದು ಮನೆಗೆ ಒಂದೂವರೆ ಗಂಟೆ ಅಷ್ಟೇ, ಆಮೇಲೆ ಲೇಟಾಗಿ ಹೋದರೆ ಆ ಮನೆಯವ್ರು ನನ್ನ ಬೈತಾರೆ, ನಾಳೆ ಮೀಟ್ ಮಾಡೋಣ ಬಾಯ್ ಅಂತ ಹೇಳಿ ತನ್ನ ಬ್ಯಾಗನ್ನು ತೊಗೊಂಡು ಎಲ್ರಿಗೂ we will meet tomorrow ಅಂತ ಹೇಳಿ ಟಾಟಾ ಬಾಯ್ ಬಾಯ್ ಹೇಳಿ ಅಲ್ಲಿಂದ ಹೋಗ್ತಿದ್ದಾರೆ. ಈ ಕಡೆ ಕುಸುಮ ಅಂತೂ ಫುಲ್ ಕೆಂಡ ಕಾರ್ತಿದ್ದಾರೆ. ಈ ಕಡೆ ತಾಂಡವ್ ಅಮ್ಮನ ನೋಡಿದ ನಡ್ಕೋಗ್ತಿದ್ದಾನೆ. ಆಲ್ರೆಡಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಜಗಳ ಮಾಡ್ಕೊಂಡಿದ್ದಾರೆ. Because invitation ಕಾರ್ಡ್ನ ನೋಡಬೇಕು ಅಂದಾಗ ಮದುವೆನ ಗ್ರ್ಯಾಂಡಾಗ ತಾಳಿ ಕಟ್ಟೋಶಾಸ್ತ್ರ ಮನೇಲಿದ್ರೆ ಆಯಿತು ಅಂತ ತಾಂಡವ್ ಹೇಳಿರ್ತಾನೆ. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಲ್ಲ, ಮದುವೆ ಆಗಲೇಬೇಕು ಅಂತ ಹಠ ಇಟ್ಕೊಂಡು ಶ್ರೇಷ್ಠ ಕೂತ್ಕೊಂಡಿದ್ದಾಳೆ. ಮದುವೆ ಆಗಿಲ್ಲ ಅಂದರೆ ಖಂಡಿತ ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಇವನಿಗೇನು ಎರಡನೇ ಮದುವೆ ಅಂದರೆ ನನಗೆ ಮೊದಲನೇ ಮದುವೆ, ನನಗೆ ಹೇಗೆ ಬೇಕು ಹಾಗೆ ಮದುವೆ ಆಗೋದು ಅಂತ ಹೇಳ್ತಿದ್ದಾಳೆ. ಇಷ್ಟೆಲ್ಲ ಈ ಕಡೆ ಆಗ್ತಾಯಿದ್ರೆ ಆ ಕಡೆ ಗುಂಡಣ್ಣ ಬಂದು ಭಾಗ್ಯಗೆ ಕಾಲ್ ಮಾಡ್ತಾನೆ. ಅಮ್ಮ ಬೇಗ ಬಾ ಅಮ್ಮ, ನಂಗೆ ಹೊಟ್ಟೆ ಹಸ್ವಾಗ್ತದೆ ಅಂದಾಗ ಪಪ್ಪನೂ ಅಜ್ಜಿನ ಕೇಳು ಮಗಳೇ ಅಂತ ಹೇಳ್ತಾರೆ. ಎರಡು ಇಡ್ಲಿ ಮಾಡಿದ್ರಮ್ಮ ಅಡುಗೆ ಆಂಟಿ, ಮೂರನೇ ಇಡ್ಲಿ ಕೇಳಿದ್ರೆ ಕೊಡಲ್ಲ ಅಂತದ, ನನಗೆ ಮತ್ತಷ್ಟು ತಿನ್ನಬೇಕು ಅನಿಸ್ತದೆ, ಹೊಟ್ಟೆ ಹಸ್ವಾಗ್ತದೆ ಅಂದಾಗ ಅಲ್ಲೇ ಪಾತ್ರೆಯಲ್ಲಿ ಇರುತ್ತೆ ಅಪ್ಪ, ಹೋಗಿ ತಿನ್ನು ಅಂತ ಹೇಳಿದಾಗ ಇಲ್ಲ ಅಮ್ಮ, ಅಲ್ಲಿ ಏನೂ ಇಲ್ಲ ಅಮ್ಮ, ಪ್ಲೀಸ್ ಬಾ ಅಮ್ಮ, ನೀನು ಇಲ್ಲಿದ್ದರೆ ಚಂದ ಅಮ್ಮ, ಪ್ಲೀಸ್ ಬಾ ದಯವಿಟ್ಟು ಅಂತ ಹೇಳ್ತಿದ್ರೆ ಈ ಕಡೆ ಕಳ್ಳು ಕಿತ್ಕೊಂಡು ಬರ್ತದೆ ಭಾಗ್ಯಾಗೆ. ಅಯ್ಯೋ ಗುಂಡಣ್ಣ, ನೀನೇನು ಯೋಚನೆ ಮಾಡಬೇಡ, ನಿನಗೆ ನಾನು ಊಟ ತೊಗೊಂಡು ಬರ್ತೀನಿ, ಸ್ಕೂಲ್ಗೆ ಹೋಗು ಅಂತ ಹೇಳಿ ಊಟನೆಲ್ಲ ಪ್ಯಾಕ್ ಮಾಡ್ಕೊತಿದ್ದಾರೆ ಭಾಗ್ಯ. ನಂತರ ಈ ಕಡೆ ಅಮ್ಮ ಅಂತೂ ತಾಂಡವ್ನ ತರಾಟೆಗೆ ತಗೋತಿದ್ದಾರೆ. ಏನು ಅನ್ಕೊಂಡಿದ್ದಾರೆ, ನನ್ನ ಸೊಸೆ ಈ ರೀತಿ ಮಾಡ್ತಿರ್ಲಿಲ್ಲ ಅಪ್ಪ, ಹೊಟ್ಟೆ ತುಂಬ ಊಟ ಆಗ್ತಿದ್ಲು ಇಷ್ಟೇ ಅಂತ ಹೇಳಿ ಗ್ರಾಮ್ಗಟ್ಟಲೆ ಊಟ ಆಗ್ತಿರ್ಲಿಲ್ಲ ಅಂತ. ಈ ಕಡೆ ತಾಂಡವ್ ಅಂತೂ ಅಮ್ಮ ನನಗೇನು ಗೊತ್ತಿತ್ತು ಹಾಗೆ ಹೀಗೆ ಅಂತ ಹೇಳ್ತಿದ್ದಾನೆ. ಈ ಕಡೆ ಅಮ್ಮನ ಹತ್ರ ಗ್ರಹಚಾರ ಬಿಡಿಸ್ಕೊಂಡು ಆಫೀಸ್ಗೆ ಹೋಗ್ಬೇಕಾಗಿದೆ. ಆ ಕಡೆ ಶ್ರೇಷ್ಠ ತರಾಟೆಗೆ ತಗೋತಿದ್ದಾಳೆ, ಅಲ್ಲಿ ಕೂಗಾಡಿ ಕಿರ್ಚಾಟ ಮಾಡ್ತಿದ್ದಾನೆ ತಾಂಡವ್. ಫ್ರಸ್ಟ್ರೇಷನ್ ಆಗಿಬಿಟ್ಟಿದೆ. ಹಾಗಿದ್ರೆ ಏನೆಲ್ಲ ಆಗ್ಬಹುದು, ಏನಾಗತ್ತೆ. ಈ ಕಡೆ ಮಗ ಮತ್ತು ಮಗಳಿಗೆ ಊಟ ತೊಗೊಂಡು ಹೋಗಿರುವಾಗ ಎಮೋಷ್ನಲ್ ಸೀನ್ಸ್ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಕ್ಕೋಸ್ಕರ ವೇಟ್ ಮಾಡಿ.